ಸ್ನೇಹಿತರೆ, ಮಕರ ಸಂಕ್ರಾಂತಿಗೆ ಬಹಳನೇ ಮಹತ್ವದ. ಯಾಕೆ ಹೇಳ್ತೀನಿ ಅಂದರೆ, ಪೂರ್ವ ಪುಣ್ಯಕಾಲ ಉತ್ತರಾಯಣ ಕಾಲ ಆರಂಭ ಅಂಥೇಳಿ. ಅದಕ್ಕಾಗಿ ಇವತ್ತಿನಿಂದ ಮಕರ ಸಂಕ್ರಾಂತಿ ವಿಡಿಯೋಗಳನ್ನು ಹಾಕಲಿಕ್ಕೆ ಶುರು ಮಾಡ್ತೀನಿ. ಮಕರ ಸಂಕ್ರಾಂತಿಗೆ ಪರ್ವಕಾಲ ಅಂತ ಹೇಳ್ತಾರೆ. ಅದಕ್ಕಾಗಿ ಸರಿಯಾಗಿ ಪಂಚಾಂಗವನ್ನು ಅಧ್ಯಯನ ಮಾಡಿಯೇ ಈ ಮಕರ ಸಂಕ್ರಾಂತಿ ಆಚರಣೆಯನ್ನು ಮಾಡಬೇಕು. ಅದು ಯಾಕಂದರೆ ಕೆಲವು ಸಮಯ ಮಾತ್ರ ಪೂರ್ವ ಪುಣ್ಯ ಕಾಲ ಅಂತಿರ್ತದೆ. ಆ ಸಮಯದಲ್ಲಿ ಮಾಡಿದಂಥ ಪೂಜೆಗಳು ನಮ್ಮ ಜೀವನದಲ್ಲಿ ಒಂದು ಹೊಸ ಯಶಸ್ಸನ್ನು ತಂದು ಕೊಡ್ತದೆ. ಅದಕ್ಕಾಗಿ ಈ ಪೂರ್ವ ಪುಣ್ಯಕಾಲವಾದಂಥ ಮಕರ ಸಂಕ್ರಾಂತಿ ಬಗ್ಗೆ ಪೂರ್ಣ ವಿವರವಾಗಿ ಇನ್ನು ಮುಂದೆ ತಿಳಿಸ್ತಾ ಹೋಗ್ತೇನೆ. ಈ ಸಂಕ್ರಾಂತಿ ತಿಳಿಸೋಕ್ಕಿಂತ ಮುಂಚೆ ಮುನ್ನಾ ದಿನವಾಗಿ ಭೋಗಿ ಅಂಥೇಳಿ ಆಚರಣೆಯನ್ನು ಮಾಡ್ತೇವೆ. ಈ ಭೋಗಿ ಆಚರಣೆಗೆ ಎಷ್ಟೊಂದು ಪುಣ್ಯಫಲ ಪ್ರಾಪ್ತಿಯಾಗ್ತದ ಅಂದ್ರೆ ಧನುರ್ಮಾಸದ ಕೊನೆಯ ದಿನ ಅಂಥೇಳಿ. ಆ ದಿನ ಈ ಮಾತನ್ನು ನೆನ್ಪಿಟ್ಕೊಳ್ರಿ. ಆ ದಿನ ಧನುರ್ಮಾಸದ ಕೊನೆಯ ದಿನ ಭೋಗಿ ಅಂಥೇಳಿ ಆಚರಣೆ ಮಾಡೋ ದಿವಸ ಮುತ್ತೈದೆ ಹೆಣ್ಣು ಮಕ್ಕಳು ಅರಿಶಿನ ಹಚ್ಕೊಂಡು ತಲೆಗೆ ಎಣ್ಣೆಯನ್ನು ಹಚ್ಕೊಂಡು ಅಭ್ಯಂಗ ಸ್ನಾನವನ್ನು ಮಾಡಬೇಕು. ಮಕರ ಸಂಕ್ರಾಂತಿ ದಿವಸ ಹೆಣ್ಣು ಮಕ್ಕಳು ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಿದರೆ ದೋಷ ಬರ್ತದೆ. ಅದಕ್ಕಾಗಿ ಹಿಂದಿನ ದಿನ ಅಂದರೆ ಭೋಗಿ ದಿವಸ ಮುತ್ತೈದೆ ಹೆಣ್ಣು ಮಕ್ಕಳು ತಲೆ ಮೇಲೆ, ಮಕ್ಕಳಿಗಾಗಿರ್ಬೋದು ಮತ್ತು ಹೆಣ್ಣು ಮಕ್ಕಳು, ಮುತ್ತೈದೆ ಹೆಣ್ಣು ಮಕ್ಕಳು ತಲೆ ಮೇಲೆ ಎಣ್ಣೆ ಹಚ್ಕೊಂಡು ಅರಿಶಿನ ಎಲ್ಲ ಹಚ್ಕೊಂಡು ಆ ದಿನ ಅಭ್ಯಂಗ ಸ್ನಾನವನ್ನು ಮಾಡೋದ್ರಿಂದ ವಿಶೇಷವಾಗಿ ಮುತ್ತೈದೆ ಭಾಗ್ಯ ಹೆಚ್ಚಾಗ್ತದಂತ. ಈ ಆ ದಿನ ವಿಶೇಷ ಇನ್ನೂ ಒಂದೇನು ಅಂತಂದರೆ, ಸ್ನಾನ ಮಾಡುವಕ್ಕಿಂತ ಮುಂಚೆ ಭೋಗಿಯನ್ನು ಕೊಡಬೇಕು. ಭೋಗಿ ಅಂದರೆ ಮರದ ಬಾಗಣ ಅಲ್ಲ. ಮರದ ಬಾಗಣದಲ್ಲಿ ನಾವು ಏನೇನು ಕೊಡ್ತೇವೆ? ಕಾಲುಂಗ್ರ, ಪಿಲ್ಲೆ ಮತ್ತು ಈ ಥರದ ಸೌಭಾಗ್ಯ ವಸ್ತುಗಳನ್ನ ಕೊಡ್ತೀವಿ. ಆದರೆ ಈ ಭೋಗಿ ದಿವಸ ಮರದಲ್ಲಿ ಕೆಲವೊಂದು ಸಾಮಗ್ರಿಗಳನ್ನ ಹಾಕ್ಕೊಡ್ತೇವೆ. ಅಂದರೆ ಧನುರ್ಮಾಸದಲ್ಲಿ ಇಷ್ಟು ದಿವಸ ನಾವು ಏನು ಭಗವಂತನಿಗೆ ನೈವೇದ್ಯವನ್ನು ಮಾಡಿದ್ವೋ ಆ ಎಲ್ಲ ವಸ್ತುಗಳನ್ನು ಮರದ ಬಾಗಿಣದಲ್ಲಿ ಇಟ್ಟು ಅದನ್ನು ಒಂದು ಮುತ್ತೈದೆಗೆ ಮರದ ಬಾಗಿಣ ರೂಪದಲ್ಲಿ ಕೊಡಬೇಕು. ಮರವನ್ನು ಕೊಡಬಾರ್ದು. ಮರದಲ್ಲಿ ಇಟ್ಟು ಎಲ್ಲ ಸಾಮಗ್ರಿಗಳನ್ನು ಆ ಮುತ್ತೈದೆಗೆ ಕೊಟ್ಟು ನಂತರ ಮರವನ್ನು ನೀವು ವಾಪಸ್ಸು ಇಸ್ಕೋಬೇಕು. ಈ ಭೋಗಿಯನ್ನು ಅಂದರೆ ಮರದಲ್ಲಿ ಎಲ್ಲ ವಸ್ತುಗಳನ್ನ ಇಟ್ಟು ಭೋಗಿ ಕೊಡ್ತೇವಲ್ಲ, ಅದನ್ನು ಸ್ನಾನ ಮಾಡದೇ ಕೊಡಬೇಕು. ಭಾಳಷ್ಟು ಮಂದಿ ಈ ಪ್ರಶ್ನೆ ಕೇಳ್ತೀರಿ, ಸ್ನಾನ ಮಾಡದೆ ಕೊಡಬೇಕಾ, ಸ್ನಾನ ಮಾಡದೆ ಕೊಡಬೇಕಾ ಅಂಥೇಳಿ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಸ್ನಾನ ಮಾಡದೆ ಮುಖ ಕೈಕಾಲು ಮುಖ ತೊಳ್ಕೊಂಡು ಅಲಂಕಾರ ಮಾಡ್ಕೊಳ್ಬೇಕು. ಒಗದ ಸೀರೆಗಳನ್ನು ಉಟ್ಕೊಂಡು ಅಲಂಕಾರ ಮಾಡಿಕೊಂಡು ಕಚ್ಚೆ ಸೀರೆ ಇದ್ದರೆ ಕಚ್ಚೆ ಸೀರೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ನೀವು ಆರೂವರೆ ಸೀರೆ ಇದ್ದರೆ ಆರೂವರೆ ಸೀರೆ ಉಟ್ಕೊಂಡು ಹೆರಳನ್ನು ಮುಡಿಯನ್ನು ಕಟ್ಕೊಳ್ಬೇಕು, ಕೆಳಗೆ ಬಿಟ್ಕೊಳ್ಬಾರ್ದು. ತಲೆಯನ್ನು ಚೆಂದಾಗಿ ನೀಟಾಗಿ ಬಾಚ್ಕೊಂಡು ಮುಡಿ ಕಟ್ಟಿಕೊಂಡು ನಂತರ ಅದಕ್ಕೊಂಚೂರು ಮಾಲೆ ಹಾಕ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಕಾಡಿಗೆಯನ್ನು ಹಚ್ಕೊಂಡು ಮುತ್ತೈದೆಯನ್ನು ಕರೆದು ಆಕೆಗೆ ಕಾಲನ್ನು ತೊಳೆದು ಅರಿಶಿನ ಕುಂಕುಮ ಕೊಟ್ಟು ಭೋಗಿಯನ್ನು ಕೊಡಬೇಕು. ಭೋಗಿಯಲ್ಲಿ ಏನೇನು ಹಾಕಬೇಕು ಹೇಳ್ತೀನಿ ಕೇಳ್ರಿ. ಅಕ್ಕಿ ಅರ್ಧ ಕೆ ಜಿ ಕೊಡಬೇಕು. ಅಕ್ಕಿ ಎಷ್ಟಿರ್ತದೋ ಅದೇ ರೀತಿಯಾಗಿ ಹೆಸರು ಬೇಳೆಯನ್ನು ಕೊಡಬೇಕು. ಅವನ್ನೆಲ್ಲವನ್ನು ಜೋಡಿಸ್ಕೊಳ್ಬೇಕು. ನಾ ಹೇಳ್ತೀನಿ, ಆ ವಸ್ತುಗಳನ್ನೆಲ್ಲ ಜೋಡಿಸ್ತಾ ಹೋಗ್ರಿ. ನಂತರ ಅವನ್ನೆಲ್ಲ ಒಂದು ಕವರ್ನಲ್ಲಿ ಹಾಕಿ ಮರದ ಬಾಗ್ನಲ್ಲಿ ಇಡಬೇಕು. ಒಂದು ಹಾಳೆಯಲ್ಲಿ, ಅಂದರೆ ಹಾಳೆಯೆಲ್ಲ ಚಂದ ಕಟ್ಕೋಬೇಕು. ಮತ್ತು ಹವೀಜ ಅಂದರೆ ಕೊತ್ತಂಬರಿ ಕಾಳು ಎರಡರಿಂದ ಮೂರು ಚಮಚ ಇಟ್ಕೊಳ್ಬೇಕು. ನಂತರ ಮೆಣಸು ಮೆಣಸು ಕೂಡ ಎರಡರಿಂದ ಮೂರು ಚಮಚ ಮೆಣಸನ್ನು ಇಟ್ಕೊಳ್ಬೇಕು. ಬ್ರಾಹ್ಮಣ ಮುತ್ತೈದೆಗೆ ಊಟ ಆಗಬೇಕು. ಜೀರಿಗೆಯನ್ನು ಇಟ್ಕೊಳ್ಬೇಕು. ಜೀರಿಗೆ, ಮೆಣಸು ಇವೆಲ್ಲ ಹಾಕಿ ನಾವು ಹುಗ್ಗಿ ಗೊಜ್ಜು ಮಾಡಿರ್ತೇವಲ್ಲ, ಅದಕ್ಕೆ ಒಣ ಕೊಬ್ಬರಿ ಬಟ್ಲು ಒಂದು ಇಟ್ಕೊಳ್ಬೇಕು. ಬೆಲ್ಲ ಇಟ್ಕೊಳ್ಬೇಕು. ಹುಣಸೆ ಹಣ್ಣನ್ನು ಇಟ್ಕೊಳ್ಬೇಕು. ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಇಟ್ಕೊಳ್ಬೇಕು. ನಂತರ ಬಿಳಿ ಎಳ್ಳನ್ನು ಇಟ್ಕೊಳ್ಬೇಕು. ಅದು ಕೂಡ ಎರಡರಿಂದ ಮೂರು ಚಮಚ ಇಟ್ಕೊಂಡ್ರೆ ಸಾಕು. ಇನ್ನು ಸಜ್ಜೆ ಹಿಟ್ಟು ಅಥವಾ ಜೋಳದ ಹಿಟ್ಟು, ಇಲ್ಲ ಅಂದರೆ ಗೋಧಿ ಹಿಟ್ಟು. ಸಜ್ಜೆ ಹಿಟ್ಟು ಅಂಥೇಳಿ ಸಜ್ಜೆ ತಂದು ನಾವು ಬೀಸ್ತೇವೆ. ಅಕಸ್ಮಾತ್ ಸಜ್ಜೆ ಹಿಟ್ಟು ಸಿಕ್ಕರೆ ಅದು ಒಳ್ಳೆಯದು, ಇಲ್ಲಾಂದರೆ ಜೋಳದ ಹಿಟ್ಟು, ಇಲ್ಲಾಂದರೆ ಗೋಧಿ ಹಿಟ್ಟು. ಈ ಮೂರು ಹಿಟ್ಟಲ್ಲಿ ಯಾವುದಾದ್ರೂ ಒಂದನ್ನು ಕೊಡಬೇಕು. ತುಪ್ಪವನ್ನು ಇಟ್ಕೊಳ್ಬೇಕು ಮತ್ತು ಬೆಣ್ಣೆಯನ್ನು ಇಟ್ಕೊಳ್ಬೇಕು. ಜೊತೆಗೆ ಕೊಬ್ಬರಿ ಎಣ್ಣೆ, ಒಂದು ಮುತ್ತೈದೆ ತಲೆಗೆ ಎಣ್ಣೆ ಹಚ್ಕೊಂಡು ಎರ್ಕೊಳ್ಬೇಕು. ಅದಕ್ಕಾಗಿ ಕೊಬ್ಬರಿ ಎಣ್ಣೆಯನ್ನು ಸೇ ಸಹ ಅದರಲ್ಲಿ ಜೋಡಿಸಿ ಇಟ್ಕೊಳ್ಬೇಕು. ಶೀಗೆಕಾಯಿ ಪುಡಿ ಇಡಬೇಕು. ಅಕಸ್ಮಾತ್ ಇಲ್ಲ ಅಂದರೆ ಒಂದು ಶಾಂಪೂ ಚೀಟನ್ನಾದರೂ ಕೊಡಬೇಕು. ಅಂದರೆ ತಲೆ ಹಚ್ಕೊಂಡು ಹತ್ತಿ ಇಟ್ಕೊಳ್ಬೇಕು. ಅಂದರೆ ವಸ್ತ್ರ ದಾರಿದ್ರ್ಯ ಬರಬಾರ್ದು ಅಂಥೇಳಿ ಹತ್ತಿ ದಾನವನ್ನು ಕೂಡ ಮಾಡಬೇಕು. ಫಲಗಳನ್ನು ಇಟ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಎಷ್ಟು ಫಲಗಳು ಸಾಧ್ಯನೋ ಅಷ್ಟು ಫಲಗಳನ್ನು ಇಟ್ಕೊಳ್ಬೇಕು. ನಿಮ್ಮ ದ್ರಾಕ್ಷಿ ಸೀಸನ್ ಅದ ಈಗ, ದ್ರಾಕ್ಷಿ, ಬಾಳೆಹಣ್ಣು ಈ ರೀತಿಯಾಗಿ ಇಟ್ಕೊಳ್ಬೋದು. ಇನ್ನು ತರಕಾರಿ ಏನು ಸಾಧ್ಯನೋ ಅದು, ಗಜ್ಜರಿ ಮತ್ತು ಕುಂಬಳಕಾಯಿ, ಈ ರೀತಿಯಾಗಿ ಸೌತೆಕಾಯಿ ಕೆಲವರು ಇಟ್ಕೋತಾರೆ. ಆದರೆ ಗಜ್ಜರಿ ದಾನ ಅಂದರೆ ಈ ಒಂದು ಸೀಸನ್ನಲ್ಲಿ ಏನು ಸಿಗ್ತದೋ ಆ ಎಲ್ಲ ತರಕಾರಿಗಳನ್ನು, ಈ ಕರಿ ಎರಿಬೇಕಾದ್ರೆ ಗಜ್ಜರಿ ಹಾಕ್ತೇವಲ್ಲ, ಅದೇ ರೀತಿಯಾಗಿ ಈ ಸೀಸನ್ನಲ್ಲಿ ಗಜ್ಜರಿ ಬರ್ತದೆ.
ಅದನ್ನು ದಾನವಾಗಿ ಕೊಡಬೇಕು. ಕುಂಬಳಕಾಯಿ ದಾನ ಇಟ್ಕೊಳ್ಬೇಕು, ಅವರಿಕಾಯಿ ಇಟ್ಕೊಳ್ಬೇಕು. ನಿಮಗೆ ಏನು ಸಾಧ್ಯನೋ ಅವು ಆ ಒಂದು ತರಕಾರಿಗಳನ್ನು ಮರದ ಬಾಗಿನಲ್ಲಿ ಇಟ್ಕೊಳ್ಬೇಕು. ಮತ್ತು ನಿಮಗೆ ಕಬ್ಬು ಸಿಕ್ಕರೆ ಕಬ್ಬು ಇಟ್ಕೊಳ್ಬೇಕು. ಅಕಸ್ಮಾತ್ ಕಬ್ಬು ಸಿಗಲಿಲ್ಲ ಅಂತಂದರೆ ಅದ್ರ ಬದಲಿ ಸಕ್ಕರೆಯನ್ನು ಕೂಡ ಇಟ್ಕೊಳ್ಬೋದು. ಯಾಕಂದರೆ ಈಗ ಕಬ್ಬು ಸಿಗುವುದಿಲ್ಲ, ಮೊದಲೆಲ್ಲ ಕಬ್ಬು ಬೆಳೀತಿದ್ರು ಮಾಡ್ತಿದ್ರು. ಈಗ ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಅವರಿಗೆ ಉಪಯೋಗ ಕೂಡ ಆಗ್ತದೆ, ಸಕ್ಕರೆಯನ್ನು ಸಹ ಕೊಡ್ಬೋದು. ಇನ್ನು ಒಂದು ಬಟ್ಲು ಕಡಲೆಬೇಳೆ ಇಟ್ಕೊಳ್ಬೇಕು. ಅಂದರೆ ನಾವು ಏನು ಧನುರ್ಮಾಸದಲ್ಲಿ ಪಾಯಸ, ಹುಗ್ಗಿ, ಗೊಜ್ಜು ಏನು ಮಾಡ್ತಿದ್ವಲ್ಲ ಆ ಎಲ್ಲ ಪದಾರ್ಥಗಳನ್ನು ಧನುರ್ಮಾಸದ ಕೊನೆಯ ದಿನ ಭೋಗಿ ದಿವಸ ಭೋಗಿಯನ್ನು ಕೊಟ್ಟು ನಾವು ಸ್ನಾನವನ್ನು ಮಾಡಿದರೆ ಜನ್ಮ ಜನ್ಮಾಂತರವಾಗಿ ನಮ್ಮ ದಾರಿದ್ರ್ಯ ಎಲ್ಲ ದೂರ ಆಗ್ತದಂತ. ಅಷ್ಟೇ ಅಲ್ಲ, ದಾರಿದ್ರ್ಯ ಕೂಡ ಬರುವುದಿಲ್ಲ. ಅದಕ್ಕಾಗಿ ಕಡಲೆಬೇಳೆ ಸಹ ಇಟ್ಕೊಳ್ಬೇಕು ಪಾಯಸಕ್ಕಾಗಿ. ನೀವು ಕೊಡಬೇಕಾದ್ರೆ ಸ್ವಲ್ಪ ಹೆಚ್ಚಿಗೆನೇ ಕೊಡ್ರಿ. ನೀವು ಏನು ಕೊಡ್ತೀರೋ ಅದು ನಿಮಗೆ ಬಂದು ಮುಟ್ಟುತ್ತದೆ. ಒಂದು ಬ್ರಾಹ್ಮಣ ಮುತ್ತೈದೆ ಹೊಟ್ಟೆ ತುಂಬ ಊಟವನ್ನು ಮಾಡಿದರೆ, ಅವರು ಹರಿಸಿದರೆ ಅದು ನಿಮಗೆ ಮುಂದಿನ ಒಂದು ಯಾವುದೇ ಒಂದು ಜನ್ಮದಲ್ಲಾಗಿರ್ಬೋದು, ಈ ಆಹಾರ ದಾರಿದ್ರ್ಯ ಅನ್ನೋದು ನಿಮ್ಮ ಯಾವತ್ತೂ ಬರುವುದಿಲ್ಲ. ದಾನ ಏನು ಕೊಡ್ತಿರ್ತೇವಲ್ಲ ಮನಸ್ಫೂರ್ತಿಯಾಗಿ ಕೊಡಬೇಕು. ಮನಸ್ಪೂರ್ವಕವಾಗಿ ಕೊಟ್ಟಂಥ ದಾನ ಏನಿರ್ತದಲ್ಲ ಅದು ನಮ್ಮ ಜೀವನದಲ್ಲಿ ನಮ್ಮನ್ನು ಕೈ ಹಿಡಿದು ಕಾಪಾಡ್ತದೆ. ಈ ರೀತಿಯಾಗಿ ಎಲ್ಲ ಸಾಮಗ್ರಿಗಳನ್ನು ನೀಟಾಗಿ ಜೋಡಿಸ್ಕೋಬೇಕು. ಅದರ ಜೊತೆಗೆ ತಾಂಬೂಲ ದಕ್ಷಿಣೆಯನ್ನು ಇಟ್ಕೊಳ್ಬೇಕು. ಇಷ್ಟೆಲ್ಲ ಇಟ್ಕೊಂಡ್ಮೇಲೆ ಇದನ್ನು ಮರದಲ್ಲಿ ನೀಟಾಗಿ ಹೆಂಗೆ ಜೋಡಿಸ್ಕೊಳ್ಳೋದು ಅಂತ ತೋರಿಸ್ತೀನಿ. ಯಾಕಂದ್ರೆ ಇವನ್ನೆಲ್ಲವನ್ನ ಒಂದೊಂದು ಹಾಳಿ ಒಳಗೆ ಹಾಕಿ ಕಟ್ಕೊಳ್ರಿ ನೀಟಾಗಿ. ಅಂದ್ರೆ ಪಾಕಿಟ್ ಅಕ್ಕಿಯನ್ನು ಪಾಕಿಟ್ ಒಳಗೆ ಇಟ್ಕೊಳ್ಬೇಕು. ಈ ರೀತಿ ತಾಂಬೂಲ ದಕ್ಷಿಣೆ ಇಲ್ಲದೆ ಕೊಡಬಾರ್ದು. ದಕ್ಷಿಣ ಅಂತಂದರೆ ಮಹಾಲಕ್ಷ್ಮಿ ಅಂತ. ಮುತ್ತೈದೆಗೆ ಉಡಿ ತುಂಬಿ ಮರದ ಬಾಗಣ ಕೊಡಬೇಕು. ಅದಕ್ಕಾಗಿ ಒಂದು ತೆಂಗಿನಕಾಯಿ ಇಟ್ಕೊಳ್ಬೇಕು, ಅಕ್ಕಿಯನ್ನು ಇಟ್ಕೊಳ್ಬೇಕು, ಒಂದು ಚಲೋ ಬ್ಲೌಸ್ ಪೀಸ್ ಇಟ್ಕೊಳ್ರಿ ಮುತ್ತೈದೆಗೆ ಕೊಡಲಿಕ್ಕೆ. ಇವನ್ನೆಲ್ಲವನ್ನ ಸ್ನಾನಕ್ಕಿಂತ ಮುಂಚೆ ಭೋಗಿಯನ್ನು ಕೊಡಬೇಕು. ಈ ರೀತಿ ಬ್ಲೌಸ್ ಪೀಸು ನಿಮ್ಮ ಮನೆಯೊಳಗೆ ಎಂಥದ್ದಿರ್ತದೋ ಅಂಥದ್ದೊಂದು ಚಲೋ ಬ್ಲೌಸ್ ಪೀಸ್ ಇಟ್ಕೊಳ್ರಿ. ಮರಕ್ಕೆ ಏರಿಸಲಿಕ್ಕೆ ಗೆಜ್ಜೆ ವಸ್ತ್ರ ಇಟ್ಕೊಳ್ರಿ, ಹೂ ಇಟ್ಕೊಳ್ರಿ, ಒಂದು ತುಪ್ಪದ ದೀಪವನ್ನು ಹಚ್ಚಿ ಇಟ್ಕೊಳ್ಬೇಕು. ಮತ್ತು ಕನ್ನಡಿ ಇಟ್ಕೊಳ್ಬೇಕು. ಯಾಕಂದ್ರೆ ಮುತ್ತೈದಿನ ಕರೆದು ಆಕೆಗೆ ಅಲಂಕಾರ ಮಾಡಬೇಕು. ಕಾಲು ತೊಳೆದು ಅರಿಶಿನ ಕುಂಕುಮ ಕೊಟ್ಟು ಹೂ ಕೊಟ್ಟು ಕನ್ನಡಿ ತೋರಿಸ್ಬೇಕು. ಈಗ ಮರದ ಬಾಗಣಕ್ಕೆ ಒಂದು ಈ ರೀತಿಯಾಗಿ ನೀಟಾಗಿ ಮಣೆ ಮೇಲೆ ಶಂಖ ಚಕ್ರ ಎಲ್ಲವನ್ನು ಹಾಕಿ ದೀಪವನ್ನು ಹಚ್ಚಿಟ್ಕೊಳ್ಬೇಕು. ಹಚ್ಚಿಟ್ಕೊಂಡು ಮರವನ್ನು ಇಟ್ಕೊಂಡು ಆ ಮರದಲ್ಲಿ ಎಲ್ಲವನ್ನ ಜೋಡಿಸ್ಕೊತ ಹೋಗಬೇಕು.
ಈ ರೀತಿಯಾಗಿ ಮರದಲ್ಲಿ ಏನೇನು ಈ ಸಾಮಗ್ರಿಗಳನ್ನ ತೋರಿಸಿದ್ವೋ ಅಕ್ಕಿ, ಹೆಸರುಬೇಳೆ ಎಲ್ಲವನ್ನ ನೀಟಾಗಿ ಈ ಮರದಲ್ಲಿ ಮೊದಲು ಅರಿಶಿನ ಕುಂಕುಮ ಚೀಟ್ ಮಾಡ್ಕೊಳ್ಬೇಕು. ಅರಿಶಿನ ಇಟ್ಟು ಕುಂಕುಮ ಇಟ್ಟು ಅದ್ರ ಅಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ಸನ್ನಿಧಾನ ಬರ್ತದೆ. ಹೀಗಾಗಿ ಈ ರೀತಿಯಾಗಿ ನಾನು ಏನೇನು ಸಾಮಗ್ರಿಗಳನ್ನ ತೋರಿಸಿದ್ದೋ ಅಕ್ಕಿ, ಬೇಳೆ, ಬೆಲ್ಲ, ತುಪ್ಪ ಎಲ್ಲವನ್ನ ಜೋಡಿಸ್ಬೇಕು. ದಕ್ಷಿಣೆಯನ್ನು ಇಟ್ಟು ತಾಂಬೂಲ ದಕ್ಷಿಣೆ ಎಲ್ಲ ಅದರೊಳಗಿಟ್ಟು ನಂತರ ಮರವನ್ನು ಈ ರೀತಿಯಾಗಿ ಮುಚ್ಚಬೇಕು. ಈ ರೀತಿಯಾಗಿ ಮರವನ್ನು ಮುಚ್ಚಿ ಅಲ್ಲಿ ಪೂಜೆಯನ್ನು ಮಾಡಬೇಕು. ಆ ಮರಕ್ಕೆ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ಸಹಿತ ನಾರಾಯಣ ದೇವತಾಭ್ಯೋ ನಮಃ. ಕೈ ಮುಗಿದು ಶ್ರೇಯಂ ಕುರು ಮಹಾಲಕ್ಷ್ಮಿ ಅಶ್ರೇಯಂ ತ್ವಾಸು ನಾಶಯ ಪ್ರಯಚ್ಛ ಸರ್ವಕಾಮಾನ್ ಮೇ ವಿಷ್ಣು ವಕ್ಷಸ್ಥಲಸ್ಥಿತೆ ಪುತ್ರಾನ್ ದೇಹಿ ಯಶೋ ದೇಹಿ ಸೌಖ್ಯಂ ಸೌಭಾಗ್ಯಮೇವ ಚ ಮಂತ್ರೈರೈತೆ ಮಹಾಲಕ್ಷ್ಮೀಂ ಪ್ರಾರ್ಥ್ಯ ಶ್ರೋತ್ರಿಯೇಶೋ ಯತಾಂ. ಈ ರೀತಿ ಪ್ರಾರ್ಥನೆಯನ್ನು ಮಾಡಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಗೆಜ್ಜೆ ವಸ್ತ್ರ ಏರಿಸಿ ಹೂವನ್ನು ಏರಿಸಬೇಕು. ನಂತರ ಬಂದಂಥ ಮುತ್ತೈದೆಗೆ ಆಸನವನ್ನು ಹಾಕಿ ಕೂಡಿಸಿ ಆಕೆಯ ಪಾದವನ್ನು ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಆಕೆಗೂ ಅರಿಶಿನ ಕುಂಕುಮ ಹಚ್ಕೊಳ್ಳಿಕ್ಕೆ ಕೊಟ್ಟು ನಂತರ ಕನ್ನಡಿಯನ್ನು ತೋರಿಸ್ಬೇಕು. ಅರಿಶಿನ ಕುಂಕುಮ ಕೊಟ್ಟು ಒಂದು ಕನ್ನಡಿಯನ್ನು ತೋರಿಸಿ ಹಣಿಗೆ ಒಂದು ಹಣಿಗೆಯನ್ನು ಇಟ್ಕೊಂಡಿರಬೇಕು. ಹಣಿಗೆಯಿಂದ ಆಕೆ ತಲೆಯನ್ನು ಹಿಕ್ಕಬೇಕು ಕನ್ನಡಿ ತೋರಿಸಿ. ನಂತರ ಒಂದು ಹೂವನ್ನು ಆಕೆಗೆ ಮುಡಿ ಮುಡಿಲಿಕ್ಕೆ ಕೊಡಬೇಕು. ಇಷ್ಟೆಲ್ಲ ಆದಮೇಲೆ ಕಾಡಿಗೆಯನ್ನು ಹಚ್ಕೊಳ್ಳಿಕ್ಕೆ ಕೊಡಬೇಕು. ಕಾಡಿಗೆ ಹಚ್ಕೊಳ್ಬೇಕು, ಅರಿಶಿನ ಕುಂಕುಮ ಹಚ್ಕೊಳ್ಬೇಕು. ಅದಕ್ಕಾಗಿ ಆಕೆಗೆ ನೀವು ಕನ್ನಡಿಯನ್ನು ಹಿಡಿದು ತೋರಿಸ್ತಿರ್ಬೇಕು. ಇದು ಮುತ್ತೈದೆಗೆ ಮಾಡುವಂಥ ವಿಶೇಷ ಸೇವೆ ಇರ್ತದೆ. ಈ ಎಲ್ಲ ಕ ಏನು ನಮ್ಮ ಪೂರ್ವಜರು ಹಾಕಾರಲ್ಲ, ಇವೆಲ್ಲವೂ ಸಂಪ್ರದಾಯಗಳು ನಮ್ಮ ಭವಿಷ್ಯ ಕೂಡ ಒಳ್ಳೇದು ಮಾಡ್ತದಂತ, ಮುತ್ತೈದಿ ಭಾಗ್ಯವನ್ನು ಕೊಡ್ತದಂತ. ಅದಕ್ಕಾಗಿ ಆ ದಿನ ಮುತ್ತೈದೆಯನ್ನು ಕರೆದು ಆಕೆಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಕೊಡೋದು, ತಲೆಯಲ್ಲಿ ಹೂವನ್ನು ಮುಡಿಸ್ಬೇಕು, ಕಾಡಿಗೆಯನ್ನು ಹಚ್ಕೊಳ್ಳಿಕ್ಕೆ ಕೊಡಬೇಕು. ಒಂದು ಉತ್ತಮವಾಗಿರುವಂಥ ಬ್ಲೌಸ್ ಪೀಸನ್ನು ಆಕೆಗೆ ಕೊಟ್ಟು ಉಡಿ ಕಾಯಿ ಹಾಕಿ ಯಥಾಶಕ್ತಿ ದಕ್ಷಿಣೆಯನ್ನು ಕೊಟ್ಟು ಉಡಿಯನ್ನು ತುಂಬಬೇಕು. ಆಕೆ ಸಾಕ್ಷಾತ್ ಮಹಾಲಕ್ಷ್ಮಿ ರೂಪದಲ್ಲಿ ನಮ್ಮ ಮನೆಗೆ ಬಾಗಣ ತೆಗೆದುಕೊಳ್ಳಿಕ್ಕೆ ಬಂದಿರ್ತಾಳಂತ. ಅದಕ್ಕಾಗಿ ಆಕೆಗೆ ಇಷ್ಟೆಲ್ಲವನ್ನು ಕೊಟ್ಟು ನಂತರ ಮರದ ಬಾಗಣವನ್ನು ಸೀರೆ ಸೆರಗನ್ನು ಇಟ್ಕೊಳ್ಬೇಕು. ನೀವು ಸೀರೆ ಸೆರಗನ್ನು ಇಟ್ಕೊಳ್ಬೇಕು. ಮರದ ಇನ್ನೊಂದು ತುದಿಗೆ ಆ ಯಾರು ಮರದ ಬಾಗಣವನ್ನು ತೆಗೆದುಕೊಳ್ಳಿಕ್ಕೆ ಬಂದಿರ್ತಾರಲ್ಲ ಅವರು ಹಿಡ್ಕೊಳ್ಬೇಕು. ಮರದ ಬಾಗಣವನ್ನು ಕೊಡಬೇಕಾದ್ರೆ ರಾಮಪತ್ನಿ ಮಹಾಭಾಗೆ ಪುಣ್ಯಮೂರ್ತಿ ನಿರಾಮಯೇ ಮಯಾ ದತ್ತೋ ಹೀತೆ ಶೂರ್ಪೌ ಜಾನಕಿ ಸ್ವೀಕೃತೋತ್ವಯ ಅಂಥೇಳಿ ಅವ್ರು ಹೇಳಬೇಕು. ರಾಮಪತ್ನಿ ಮಹಾಭಾಗೆ ಪುಣ್ಯಮೂರ್ತಿ ನಿರಾಮಯೇ ತ್ವಯಾ ದತ್ತೋ ಹಿ ಮೇ ಶೂರ್ಪೌ ಜಾನಕಿ ಸ್ವೀಕೃತೋ ಮಯ ಅಂಥೇಳಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ಅಂಥೇಳಿ ಸೀತೆಯ ರೂಪದಲ್ಲಿರುವಂಥ ನಿಮಗೆ ನಾನು ಕೊಡ್ತಾ ಇದ್ದೀನಿ ಅಂಥೇಳಿ ನೀವು ಹೇಳಬೇಕು. ಅವರು ರಾಮಪತ್ನಿ ಮಹಾಭಾಗೆ ಪುಣ್ಯಮೂರ್ತಿ ನಿರಾಮಯೇ ತ್ವಯಾ ದತ್ತೋ, ನೀವು ಕೊಟ್ಟಂಥ ಸೀತೆಯ ರೂಪದಲ್ಲಿರುವಂಥ ನೀವು ಕೊಟ್ಟಂಥ ಈ ಬಾಗಿಣವನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ ಅಂಥೇಳಿ ಅವರು ಎಲ್ಲ ರೀತಿಯಿಂದ ನಿಮಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ ಆ ಮರದ ಬಾಗಿಣವನ್ನು ತೆಗೆದುಕೊಳ್ಬೇಕು. ಆದರೆ ಮರವನ್ನು ಕೊಡಬಾರ್ದು. ಕೇವಲ ಮರದಲ್ಲಿರುವಂಥ ಆ ಎಲ್ಲ ವಸ್ತುಗಳು, ಏನು ಭೋಗಿ ಅಂತ ಹೇಳ್ತೇವೆ, ಆ ಭೋಗ ವಸ್ತುಗಳನ್ನೆಲ್ಲ ಅವರಿಗೆ ಕೊಟ್ಟು ಅವ್ರಿಗೊಂದು ಲೋಟ ಹಾಲನ್ನು ಕಾಯಿಸ್ಕೊಡ್ಬೇಕು, ಕುಡಿದು ಅವರನ್ನು ಕಳಿಸ್ಕೊಡ್ಬೇಕು. ಇದೊಂದು ವಿಶೇಷವಾಗಿ ಭೋಗಿ ಹಬ್ಬ ಅಂತ ಹೇಳ್ತೀವಿ. ನೀವು ಮರದ ಬಾಗಿಣ ರೂಪದಲ್ಲಿ ಭೋಗ್ಯದ ವಸ್ತು ಭೋಗಿ ಅಂಥೇಳಿ ಇದನ್ನು ಕೊಟ್ಟರೆ ಜನ್ಮ ಜನ್ಮಾಂತರದವರೆಗೂ ನಿಮಗೆ ಯಾವತ್ತೂ ಆಹಾರದ ಕೊರತೆ ಮನೆಯಲ್ಲಿ ಆಗೋದಿಲ್ಲ ಅಂಥೇಳಿ ಈ ರೀತಿ ಮುತ್ತೈದೆತನ ಭಾಗ್ಯ ಹೆಚ್ಚಾಗ್ತದೆ. ಅದಕ್ಕಾಗಿ ಆ ದಿನ ಹೆಣ್ಣು ಮಕ್ಕಳು ಭೋಗಿಯನ್ನು ಕೊಟ್ಟು ಅರಿಶಿನ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಈ ಭೋಗಿಯನ್ನು ಸೂರ್ಯೋದಯ ಒಳಗೆ ಕೊಡಬೇಕು. ಸೂರ್ಯೋದಯ ಒಳಗೆ ಬೇಗನೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಈ ಭೋಗಿಯನ್ನು ಕೊಡಬೇಕು. ಭೋಗಿ ಕೊಟ್ಟು ಸ್ನಾನವನ್ನು ಮಾಡಿ ಭಗವಂತನಿಗೆ ಆ ದಿನ ಹುಗ್ಗಿ ಗೊಜ್ಜು ನೈವೇದ್ಯವನ್ನು ಮಾಡಿ ನೈವೇದ್ಯವನ್ನು ತೋರಿಸಿದರೆ ಎಂತಹ ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಪ್ರತಿ ವರ್ಷ ನಾನು ನಿಮ್ಗೆ ಹೇಳ್ತಾ ಬಂದಿದ್ದೀನಿ, ಈ ವರ್ಷವೂ ಕೂಡ ಯಾರು ಇಷ್ಟು ದಿನ ಮಾಡೇ ಇಲ್ಲ ಅನ್ನೋದಾದರೆ ಈ ಇನ್ಮೇಲೆ ಮಾಡ್ಬೋದು. ತಪ್ಪಿಯೋ ಹೆಣ್ಣು ಮಕ್ಕಳು ಮಕರ ಸಂಕ್ರಾಂತಿ ದಿವಸ ಎಣ್ಣೆ ಹಚ್ಕೊಂಡು ತಲೆ ಮೇಲೆ ಸ್ನಾನವನ್ನು ಮಾಡಬೇಡ್ರಿ. ಅಕಸ್ಮಾತಾಗಿ ಸಮುದ್ರ ಸ್ನಾನಕ್ಕೆ ಹೋಗ್ಬೋದು, ಆದರೆ ಮನೆಯಲ್ಲಿ ಹಿಂದಿನ ದಿನ ಭೋಗಿ ದಿವಸ ಎಣ್ಣೆ ಹಚ್ಕೊಂಡು ಅರಿಶಿನ ಹಚ್ಕೊಂಡು ಮುತ್ತೈದೆ ಹೆಣ್ಣು ಮಕ್ಕಳು ತಲೆ ಮೇಲೆ ಸ್ನಾನವನ್ನು ಮಾಡಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಆ ದಿನ ಭೋಗಿಯನ್ನು ಕೊಟ್ಟು ಸ್ನಾನವನ್ನು ಮಾಡಿ ಭಗವಂತನಿಗೆ ಪೂಜೆಯನ್ನು ಮಾಡಿ ನೈವೇದ್ಯ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಅದಕ್ಕಾಗಿ ಸಂಕ್ರಮಣ ಸಂಕ್ರಮಣದ ಪೂರ್ವೀಭಾವಿಯಾಗಿ ಈ ಭೋಗಿ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ನೀವು ಒಬ್ಬ ಬ್ರಾಹ್ಮಣ ಮುತ್ತೈದೆಗೆ ಆ ಭೋಗಿಯನ್ನು ಕೊಟ್ಟರೆ ಸಮಸ್ತ ದೇವತೆಗಳು ಮೂವತ್ತ್ಮೂರು ಕೋಟಿ ದೇವತೆಗಳಿಗೂ ಅಡಿಗೆ ಮಾಡಿ ಊಟ ಹಾಕಿದಷ್ಟು ಪುಣ್ಯ ಬರ್ತದಂತ. ಅದಕ್ಕಾಗಿ ಈ ಭೋಗಿ ಹಬ್ಬವನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡಿರಿ. ಮಾರನೇ ದಿವಸ ಸಂಕ್ರಮಣ ಇರ್ತದೆ, ಅದನ್ನು ಯಾವ ರೀತಿ ಆಚರಣೆ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನೆ ಅಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.